ಬನ್ನಿ, ಪಿಕರಾಳ ಹಕ್ಕಿ ಅಥವಾ ಬುಲ್ಬುಲ್, ನಮ್ಮ ಬುಲ್ಬುಲ್ ಹಕ್ಕಿಯ ಗೂಡನ್ನು ಇವತ್ತೊಂದು ಸರಿ ವೀಕ್ಷಣೆ ಮಾಡಿ ಬರೋಣ. ಶಬ್ದ ಮಾಡಬಾರ್ದು, ಫ್ಲಾಶ್ ಬೆಳಕು ಕಾಣಬಾರ್ದು. ಇವತ್ತು ಸೂರ್ಯನ ಬೆಳಕು ಬೇರೆ ಬೀಳ್ತಾ ಇದೆ. ಮರಿಗಳು ಏನು ಮಾಡ್ತಿದೆ ಅಂತ ಸ್ವಲ್ಪ ನೋಡೋಣ ಬನ್ನಿ. ನಿಧಾನದಲ್ಲಿ ಹೋಗೋಣ. ಕಾಣುತ್ತಲ್ಲ, ಇದು ಪಿಕರಾಳ ಹಕ್ಕಿಯ ಗೂಡು. ಓಹ್, ರೆಕ್ಕೆ ಪುಕ್ಕ ಎಲ್ಲ ಬಲ್ತಿದೆ. ಕುತ್ತಿಗೆ ಕೆಳಗೆ ಸ್ವಲ್ಪ ಪುಕ್ಕಗಳು ಬರಬೇಕು. ಅದು ಸ್ವಲ್ಪ ಬಿಳಿ ಬಣ್ಣದ ಪುಕ್ಕಗಳು ಬರುತ್ತೆ ಅದಕ್ಕೆ. ಓಹೋ ಹೋ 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 ಹೋ. ಅಂದರೆ ಈಗ ಬಹಳ ಸೂಕ್ಷ್ಮ, ಸಣ್ಣ ಶಬ್ದಕ್ಕೂ ಕೂಡ ಎಚ್ಚರಿಕೆ ಕೊಡ್ತಾವೆ ನೋಡಿ. ಕಣ್ಣು ಬಿಟ್ಟಿದ್ದಾವೆ, ಕೊಕ್ಕು ಉದ್ದ ಇದೆ, ರೆಕ್ಕೆ ಬಲಿಷ್ಠ ಆಗ್ತಾ ಇದೆ. ಹ್ಮ್. ಹೊಟ್ಟೆ ತುಂಬಿದೆ. ತಾಯಿ ಮತ್ತೆಲ್ಲೋ ಕಾಳನ್ನ ಹುಡುಕಿ, ಕಾಳು ಹುಳುಗಳು ಹುಡುಕಿ ತರಲಿಕ್ಕೆ ಹೊರಟಿದೆ. ಗಾಳಿ ಬೀಸ್ತಾ ಇದೆ. ಸುರಕ್ಷಿತವಾಗಿ ಎರಡು ಮರಿಗಳು ಮೊಟ್ಟೆ ಒಡೆದು ಬಂದು ಇನ್ನು ಹಾರಾಟದ ಕೌಂಟ್ ಡೌನಿಗೆ ಪ್ರಾರಂಭ ಆಗ್ತಾ ಇದೆ. ಬಹುಶಃ ಈ ವಾರದಲ್ಲಿ ಅವು ಬಾನಿಗೆ ಹಾರುವ, ಸ್ವತಂತ್ರವಾಗುವ ಹಕ್ಕಿ ಆಗುವ ಕ್ಷಣಗಣನೆ ಪ್ರಾರಂಭ ಆಗುತ್ತೆ. ಇನ್ನು ಇಪ್ಪತ್ತು ಭಾಗ ಪುಕ್ಕಗಳು ಬರಬೇಕು. ನಾಳೆ ನಾಡ್ದಲ್ಲಿ ಬರ್ಬೋದು. ಇಷ್ಟು ನಮ್ಮ ನಮ್ಮ ಬುಲ್ಬುಲ್ ಹಕ್ಕಿಯ ಎರಡು ಮರಿಗಳ ಬೆಳವಣಿಗೆಯ ಕತೆ. ಗೂಡು ಹೇಗಿದೆ ನೋಡಿ. ಈ ಗೂಡು ಬೆಕ್ಕುಗಳಿಗೆ, ಇಲಿಗಳಿಗೆ, ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಕಂಡ್ರು ಈ ಮುಳ್ಳಿನ ಕ್ಯಾಕ್ಟಸ್ ಗಿಡ ಹತ್ತೋದಕ್ಕೆ ಇಲಿಗೆ, ಬೆಕ್ಕಿಗೆ ಕಷ್ಟ. ಮೊಟ್ಟೆ ತಿನ್ನೋ ಕಾಲದಲ್ಲಿ ಅವುಗಳ ಅಟ್ಯಾಕ್ ಆಗ್ತಿತ್ತು, ಈಗ ಆಗಿಲ್ಲ. ಇಷ್ಟು ಎತ್ತರ ಆದ್ರ ಮೇಲೆ ಅವುಗಳ ಪ್ರಾಣಕ್ಕೇನು ಅಪಾಯ ಇಲ್ಲ ಅಂತ ನನ್ನ ಅನಿಸಿಕೆ.